ಹಿಟ್ಟನ್ನ ನಾನೇ ರೆಡಿ ಮಾಡಿದ್ದೆ. ಗ್ಯಾಸ್ ಸ್ಟವ್ ಅನ್ನ ಇವಾಗ ನಾನು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ. ಇವತ್ತು ತಿಂಡಿ ಇಡ್ಲಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸ್ಕೊಂಡ್ ಬಂದು ದೇವರಿಗೆ ಪೂಜೆ ಮುಗಿಸಿ ಇವಾಗ ನಾನು ತಿಂಡಿ ಮಾಡೋದಕ್ಕೆ ಬಂದಿದ್ದೀನಿ. ಒಂದ್ ಕಡೆ ನಾನು ಇಡ್ಲಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಪ್ಲೇಟ್ ಇಡ್ಲಿ ಮಾಡ್ಕೊಂಡ್ರೆ ಬೇಗನೆ ಬೇಯತ್ತೆ, ಜಾಸ್ತಿ ಟೈಮ್ ಏನ್ ತೆಗೆದುಕೊಳ್ಳೋದಿಲ್ಲ. ಒಂದು 15 ನಿಮಿಷ, ಜಾಸ್ತಿ ಅಂತಂದ್ರೆ ಒಂದ್ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. 15 ನಿಮಿಷ ಸಾಕಾಗ್ತದೆ ಇದ್ ಬೇಯೋದಕ್ಕೆ. ಇಡ್ಲಿ ಮೇಕರ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಇಂಡಸ್ ವ್ಯಾಲಿಯಿಂದ ಪರ್ಚೇಸ್ ಮಾಡಿದ್ದು. ಅದ್ ಬಂದು ಹಿಟ್ಟನ್ನ ನಾನೇ ರೆಡಿ ಮಾಡಿದ್ದೆ ಗ್ರೈಂಡರ್ ಅಲ್ಲಿ ರುಬ್ಬಿಟ್ಟು. ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ದೆ ಅಂತಂದ್ರೆ ಇಡ್ಲಿ ಮಾಡುವಾಗ ಉದ್ದಿನ ಹಿಟ್ಟನ್ನ ಮಾತ್ರ ನಾನು ರುಬ್ಕೊಳ್ತಾ ಇದ್ದೆ. ಅಂಗಡಿಯಿಂದ ಅಕ್ಕಿ ರವಾ ತರಿಸ್ಬಿಟ್ಟು ಚೆನ್ನಾಗಿ ತೊಳೆದು ಮಿಕ್ಸ್ ಮಾಡ್ತಾ ಇದ್ದೆ. ಇವಾಗ ನಾನೇ ರೆಡಿ ಮಾಡೋದನ್ನ ಕಲ್ತ್ಕೊಂಡಿದೀನಿ ಇಡ್ಲಿ ಹಿಟ್ಟನ್ನ. ಇಡ್ಲಿ ಕೂಡ ತುಂಬಾ ಚೆನ್ನಾಗೇ ಬರತ್ತೆ. ಒಂದ್ ಕಡೆ ಇಡ್ಲಿ ಬೇಯೋದಕ್ಕಿಟ್ಟೆ. ಇವಾಗ ನಾನು ಚಟ್ನಿ ಮಾಡ್ಕೊಳ್ಳೋಣ ಇಡ್ಲಿ ಜೊತೆ ಅಂತ ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಬಿಟ್ಟು ಹಾಕಿದ್ದೀನಿ ತೆಂಗಿನಕಾಯಿ ತುರಿ ಜೊತೆ. ಇವಾಗ ನಾನು ರುಬ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನ ಒಂದ್ ಕಡೆ ಹಾಲ್ ಕೂಡ ಕಾಯೋದಕ್ಕಿಟ್ಟಿದ್ದೆ ನಾನು. ಇವಾಗ ನಾನಿಲ್ಲಿ ಇಡ್ಲಿ ಬೆಂದಿದ್ಯೋ ಇಲ್ವೋ ಅಂತ ಒಂದು ಸ್ಪೂನ್ ಚುಚ್ಬಿಟ್ಟು ನೋಡ್ತಾ ಇದ್ದೀನಿ. ಇಡ್ಲಿ ಬೆಂದಿತ್ತು. ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಟೀ ಕೂಡ ರೆಡಿ ಆಯ್ತು. ಇವಾಗ ಇಬ್ರುನು ಕುತ್ಕೊಂಡು ತಿಂಡಿ ತಿಂತೀವಿ. ಇಡ್ಲಿ, ಚಟ್ನಿ, ಹಾಗೇನೆ ಬಿಸಿ ಬಿಸಿ ಟೀ, ಕುಡಿಯೋದಕ್ಕೆ ಇನ್ನ ನೀರು. ಬೆಳಿಗ್ಗಿನ ತಿಂಡಿ ಕೂಡ ಮುಗಿಸಿದ್ದಾಯ್ತು. ಹಾಗೆ ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಅಡ್ಗೆ ಮಾಡ್ತಾ ಇದ್ದೀನಿ. ಇವತ್ತು ಬೇಳೆ ತೊವೆ ಮಾಡೋಣ ಕುಕ್ಕರಲ್ಲಿ ಅಂತ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಲಾಸ್ಟ್ ಒಮ್ಮೆ ಅತ್ತಿಗೆಗೆ ಮಾಡಿ ಕಳ್ಸಿದ್ದೆ, ತುಂಬಾ ಚೆನ್ನಾಗಾಗಿತ್ತು ಆವತ್ತಿನ ದಿನ, ತುಂಬಾ ಟೇಸ್ಟಿಯಾಗಿ ಆಗಿತ್ತು. ನಾನು ಸಾಮಾನ್ಯವಾಗಿ ಓಪನ್ ಪಾತ್ರೆನಲ್ಲಿ ಅಡ್ಗೆ ಮಾಡ್ತೀನಿ ಅಲ್ವಾ, ನಮ್ಮನೆಯವ್ರು ಹೇಳ್ತಾ ಇದ್ರು ಕುಕ್ಕರಲ್ಲಿ ಈ ಬೇಳೆ ತೊವೆ ಎಲ್ಲ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ, ಇವತ್ತು ಕುಕ್ಕರಲ್ಲಿ ಮಾಡು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಸ್ವಲ್ಪ ನೀರ್ ಜಾಸ್ತಿ ಹಾಕೊಂಡ್ಬಿಟ್ಟೆ, ಕರೆಕ್ಟ್ ಅಳತೆ ಹಾಕ್ತಾ ಇದ್ದೆ ನಾನು. ಅಮ್ಮ ಕಾಲ್ ಮಾಡಿದ್ರು, ಅಮ್ಮನ್ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದ್ ಚೂರ್ ನೀರ್ ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಮಾಡ್ಬೇಕಿತ್ತು ಅಂತ ನನಗೆ ಆಮೇಲೆ ಅನ್ಸ್ತಾ ಇತ್ತು. ಕುಕ್ಕರ್ ಮುಚ್ಚಳೆಲ್ಲ ಕ್ಲೋಸ್ ಮಾಡಿ ವಿಸಿಲ್ ಆಗೋದಕ್ಕೆ ಇಟ್ಟಿದ್ದೆ. ಕೊನೆಯಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ.
ಗಂಟೆ 11:30. ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಕೂತಿದ್ದೀನಿ. ಸ್ವಲ್ಪ ಆಚೆ ಹೋಗ್ಲಿಕ್ಕಿತ್ತು. ಇನ್ನ ಒಂದಿನ ನೋಡಿದ್ರೆ ಆಯಿತು, ಇವತ್ತು ಬೇಡ ಅಂತ ಹೇಳ್ಬಿಟ್ಟು ಹೋಗೋದು ಕ್ಯಾನ್ಸಲ್ ಮಾಡಿದ್ದಾಯಿತು. ಇವತ್ತು ಬೇಳೆ ತೊವೆ ಮಾಡಿದ್ದೆ, ಅನ್ನ, ಕುಡಿಯೋದಕ್ಕೆ ಗಂಜಿ, ಮತ್ತು ಪಲ್ಯ ಏನು ಮಾಡೋದಕ್ಕೆ ಹೋಗಲಿಲ್ಲ. ಆಚೆ ಹೋಗ್ಬೇಕಂತ ಬೇಗ ಬೇಗನೆ ಅಡುಗೆ ಎಲ್ಲ ಮುಗಿಸಿ ಹಾಗೆ ರೆಡಿ ಆಗೋದಕ್ಕೆ ಬಂದೆ. ಆಮೇಲೆ ಇನ್ನ ಒಂದಿನ ಹೋದ್ರೆ ಆಯ್ತು ಅಂತ ಅನಿಸ್ತಾ ಇತ್ತು. ನೋಡೋಣ, ನಾಳೆ ನಾಡಿದ್ದು ಹೋದ್ರೆ ಆಯ್ತು ಅಂತ ಸುಮ್ಮನೆ ಆದೆ. ವಿಪರೀತ ಬಿಸಿಲು ಹೊರಗಡೆ. ಈ ಬೆಳಿಗ್ಗೆ ಎಲ್ಲಾದ್ರೂ ಆಚೆ ಹೋದ್ರೆ ಪರವಾಗಿಲ್ಲ, ಈ ಮಧ್ಯಾಹ್ನದ ಹೊತ್ತೆಲ್ಲ ಹೋಗೋದಕ್ಕಾಗೋದಿಲ್ಲ, ವಿಪರೀತ ಬಿಸಿಲು. ಇವತ್ತೇನಿಲ್ಲ, ಸಿಂಪಲ್ ಊಟ. ನಿನ್ನೆ ಕೂಡ ಏನು ವ್ಲಾಗ್ ಮಾಡ್ಲಿಲ್ಲ ನಾನು, ಭಾನುವಾರ ಅಂತ ಸುಮ್ಮನೆ ಆರಾಮಾಗಿ ಭಾನುವಾರದ ದಿನ ಕಳೆದಿದ್ದೀನಿ.
ಏನೂ ವಿಡಿಯೋನೇ ಮಾಡಿರಲಿಲ್ಲ ಭಾನುವಾರ, ಮೊಬೈಲೇ ಹಿಡ್ದಿರಲಿಲ್ಲ ನಾನು. ಕೆಲಸ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೀನಿ. ದ್ರಾಕ್ಷಿ ತಿಂದಿದ್ದಾಯಿತು, ಶನಿವಾರ ತಂದಿದ್ದು ಸ್ವಲ್ಪ ಇತ್ತು, ಅದನ್ನು ತಿಂದಿದ್ದಾಯಿತು. ಇವಾಗ ನಾನು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಳ್ತೀನಿ, ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಫಸ್ಟ್ ಊಟ ಮಾಡ್ಕೊಂಡು ಪಾರ್ಸಲ್ ಓಪನ್ ಮಾಡುವಲ್ಲ. ಆಹಾ, ಪಾರ್ಸಲ್ ಕಡೆಗೆ ಒಳ್ಳೇದ. ಆಮೇಲೆ ವಿಡಿಯೋದಲ್ಲಿ ತೋರಿಸು, ಫಸ್ಟ್ ಊಟ ಮಾಡುವ ಬಾ.
ಸಂಜೆ ನನ್ಗೆ ಏನಾದ್ರೂ ಚಾಟ್ಸ್ ತಿನ್ಬೇಕಂತ ಅನ್ಸ್ತಾ ಇತ್ತು. ಹಾಗೇನೆ ಮನೆಯಲ್ಲಿ ಶೇಂಗಾ ಬೀಜ ಇತ್ತು, ಇದನ್ನೇ ಉಪಯೋಗಿಸ್ಕೊಂಡು ಕಾಂಗ್ರೆಸ್ ಕಡಲೆ ಬೀಜ ಮಾಡೋಣ ಅಂತ ನಾನಿಲ್ಲಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ. ಇದನ್ನ ಆದಷ್ಟು ಸಣ್ಣ ಹುರಿನಲ್ಲೇ ಹುರ್ಕೊಳ್ಬೇಕು, ಸ್ವಲ್ಪ ಸಮಯ ಹಿಡಿಯತ್ತೆ. ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇ ನಿಮ್ಗೆ ಗೊತ್ತಾಗತ್ತೆ ಶೇಂಗಾ ಬೀಜ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಬೇಕು. ಇವಾಗ ನಾನು ಒಂದು ಬೌಲಲ್ಲಿ ಸ್ವಲ್ಪ ಖಾರ ಪೌಡರು, ಸ್ವಲ್ಪ ಮೆಣಸಿನಕಾಳು ಪುಡಿ, ಹಾಗೇನೆ ಉಪ್ಪು, ಇನ್ನ ಅರಿಶಿನ ಪೌಡರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ನಿಮ್ಗೆ ಖಾರಕ್ಕೆ ಇನ್ನ ಖಾರ ಜಾಸ್ತಿ ಬೇಕಂತಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಮ್ಮನೆಯಲ್ಲಿ ನಾವು ತೀರಾ ಖಾರ ತಿನ್ನೋದಿಲ್ಲ, ಸ್ವಲ್ಪ ಕಡಿಮೆನೆ. ಹಾಗಾಗಿ ನಾನು ಖಾರ ಪೌಡರ್ ಅನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ. ಇನ್ನ ಸ್ವಲ್ಪ ಇಂಗು ಕೂಡ ಬೇಕಾಗತ್ತೆ. ಇವಾಗ ಶೇಂಗಾ ಬೀಜನ ನಾನು ಈ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ತಣ್ಣಗಾಗಿತ್ತು, ತಣ್ಣಗಾಗುವರೆಗೂ ವೇಟ್ ಮಾಡ್ಬೇಕು. ಬಿಸಿ ಇದ್ದಾಗ್ಲೇ ಸಿಪ್ಪೆ ಎಲ್ಲ ಬಿಡಿಸಿದ್ರೆ ನಿಮ್ಗೆ ಶೇಂಗಾ ಬೀಜ ಅಷ್ಟೊಂದು ಕ್ರಿಸ್ಪಿನೆಸ್ ಇರೋದಿಲ್ಲ. ಹುರಿದು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ನಾನು ತಣ್ಣಗಾಗಿದ ನಂತರ ಇಲ್ಲಿ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಈ ತರ ಒಂದು ಜರಡಿ ಹಿಡಿಯೋ ಸಹಾಯದಿಂದ ನಾನು ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಈ ಸಿಪ್ಪೆ ತೆಗೆಯೋದಕ್ಕೆ ಸ್ವಲ್ಪ ಸಮಯ ಹಿಡಿಯತ್ತೆ, ಸ್ವಲ್ಪ ಎಲ್ಲ ಜಾಸ್ತಿ ಹೊತ್ತೇ ಬೇಕು. ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ಗೇನ್ ತೀರಾ ಜಾಸ್ತಿ ಸಮಯ ಏನ್ ಹಿಡಿಲಿಲ್ಲ. ಇನ್ನ ನಾನು ಕೈನಲ್ಲೇ ಈ ತರ ಆರಿಸ್ಬಿಟ್ಟು ಹಾಕ್ತಾ ಇದ್ದೆ, ಅಂದ್ರೆ ಬೇಗ ಬೇಗನೆ ಆಗ್ತದೆ, ಇಲ್ಲ ಅಂತಂದ್ರೆ ತುಂಬಾ ಸಮಯ ಬೇಕು ಅಂತ. ಎಲ್ಲಾನು ಕೂಡ ನೀಟಾಗಿ ಸಿಪ್ಪೆ ತೆಗ್ದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿದ್ದಾಯ್ತು. ಹಾಗೇನೆ ಶೇಂಗಾ ಬೀಜನ ಎರಡು ಭಾಗವನ್ನಾಗಿ ಮಾಡ್ಕೊಳ್ಬೇಕು. ಇವಾಗ ಈ ಕಾಂಗ್ರೆಸ್ ಕಡಲೆ ಬೀಜನ ಮಾಡೋದ್ ಹೇಗೆ ಅಂತ ತೋರಿಸ್ತೀನಿ ಆಯ್ತಾ. ಇವಾಗ ನಾನು ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, 1 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ, ಹಾಗೇನೆ ಕರಿಬೇವು ಹಾಕಿದ್ದೀನಿ ಇಲ್ಲಿ, ಒಗ್ಗರಣೆ ಸೊಪ್ಪು. ಇವಾಗ ಇದ್ರ ಜೊತೆನಲ್ಲೇ ಸ್ವಲ್ಪ ಇಂಗಿನ ಪೌಡರ್ ಹಾಕ್ತಾ ಇದ್ದೀನಿ, ಒಂದು ಚಿಟಿಕೆ ಅಷ್ಟೇನೆ, ಜಾಸ್ತಿ ಬೇಡ. ಈ ಒಗ್ಗರಣೆ ಸೊಪ್ಪು ಕ್ರಿಸ್ಪಿ ಆಗುವರೆಗೂನು ಫ್ರೈ ಮಾಡ್ಕೊಳ್ಬೇಕು ಇದ್ರಲ್ಲಿ ಎಣ್ಣೆನಲ್ಲಿ. ಇವಾಗ ನಾನು ಇಂಗಿನ ಪೌಡರ್ ಹಾಕಿದ್ದೆ, ಹಾಗೇನೆ ನಾನು ತೆಗೆದುಕೊಂಡಂತಹ ಖಾರ ಪೌಡರ್, ಮೆಣಸಿನಕಾಳು ಪುಡಿ, ಅರಿಶಿನ ಪುಡಿ, ಹಾಗೇನೆ ಉಪ್ಪು ಎಲ್ಲಾನು ಕೂಡ ಸೇರ್ಸಿದೀನಿ. ಇವಾಗ ನಾನು 1 ಸೆಕೆಂಡ್ ಹಾಗೆ ಫ್ರೈ ಮಾಡ್ಬಿಟ್ಟು ನಾನು ಶೇಂಗಾ ಬೀಜನ ಸಿಪ್ಪೆ ಎಲ್ಲ ಬಿಡಿಸಿಟ್ಟಿದ್ದೆ ನೋಡಿ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನನ್ಗೆ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸ್ತು ಟೇಸ್ಟ್ ನೋಡಿದಾಗ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ಮತ್ತೆ ಆಡ್ ಮಾಡ್ತಾ ಇದ್ದೀನಿ.
ಗ್ಯಾಸ್ ಸ್ಟವ್ ಅನ್ನ ಇವಾಗ ನಾನು ಆಫ್ ಮಾಡಿದ್ದೀನಿ. ಇಷ್ಟೇನೆ, ಚೆನ್ನಾಗಿರತ್ತೆ. ಅಂದ್ರೆ ಬೇಜಾರ್ ಬಂದಾಗೆಲ್ಲ ತಿನ್ನೋದಕ್ಕೆ, ಈವ್ನಿಂಗ್ ಸ್ನಾಕ್ಸ್ ಆಗಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರತ್ತೆ. ಇವಾಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇನ್ನ ಸ್ವಲ್ಪ ಸ್ಪೈಸಸ್ ಎಲ್ಲ ಜಾಸ್ತಿ ತಿನ್ನೋರಾದ್ರೆ ಹಾಕೊಂಡು ಮಾಡಿ, ಇನ್ನ ಚೆನ್ನಾಗಿರತ್ತೆ ಆಯ್ತಾ. ತುಂಬಾ ಚೆನ್ನಾಗಿತ್ತು. ಹಾಗೆ ಕೆಳಗಡೆ ಕೂಡ ಕೊಟ್ಬಿಟ್ ಬಂದೆ. ನಾನು ಪಾಪು ಇಬ್ರುನು ಕುತ್ಕೊಂಡಿದ್ವಿ. ನನ್ ಮಗ ಹೇಳ್ತಾ ಇದ್ದ, ಚಿಕ್ಕಮ್ಮ ಮೊಬೈಲ್ ಕೊಡು ಅಂತ. ನಾನ್ ಹೇಳ್ತಾ ಇದ್ದೆ, ಮಗನೇ ಎಕ್ಸಾಮ್ ಯಾರಿಗೆ ಅಂತ. ಹಾಗಾಗಿ ಸಾನು ಪಾಪು ಕೋಪ ಮಾಡ್ಕೊಂಡು ಕೆಳಗಡೆ ಹೋಗ್ತಾ ಇದ್ದಾನೆ.
ಕೈಯಲ್ಲಿ ಒಂದು ಪಾರ್ಸಲ್ ಇದೆ. ರಾತ್ರಿ 10 ಗಂಟೆ, ಊಟ ಎಲ್ಲ ಮುಗಿಸಿದ್ದಾಯ್ತು. ಆವಾಗಲೇ meesho ಇಂದ ಒಂದು ಪಾರ್ಸಲ್ ಬಂದಿತ್ತು. ಈ ಕುರ್ತಾನ ಆರ್ಡರ್ ಹಾಕಿ ನಾನು ತುಂಬಾ ದಿನಗಳೇ ಆಗಿತ್ತು. ಏನಿಲ್ಲ ಅಂತಂದ್ರೂ ಒಂದು 10ರಿಂದ 12 ದಿನ ಆಯ್ತು ಅಂತ ಅನ್ಕೊಂಡಿದೀನಿ. ನನ್ಗೆ ಮರ್ತೋಗಿತ್ತು ಈ ಕುರ್ತಾ ಆರ್ಡರ್ ಹಾಕಿರೋದು. ಒಂದಿನ ಹೀಗೆ ರಾತ್ರಿ ಊಟ ಮಾಡಿ ಕೂತಾಗ ಹಾಗೆ meesho ನೋಡ್ತಾ ಇದ್ದೆ. ಈ ಕುರ್ತಾ ಚೆನ್ನಾಗಿದೆ ಅಂತ ಅನಿಸ್ತು, ಹಾಗಾಗಿ ಬೈ ಮಾಡಿದ್ದು. ಈ ಕಲರ್ ಇರ್ಲಿಲ್ಲ ನನ್ನ ಹತ್ರ. ಇತ್ತೀಚೆಗೆ ಇಲ್ಲದೆ ಇರುವಂತಹ ಕಲರ್ ಅನ್ನು ತಗೊಳ್ತಾ ಇದ್ದೀನಿ. ಇದು ಬಂದು ಕಾಟನ್ ಕುರ್ತಾ, ಎಂಬ್ರಾಯ್ಡರಿ ಕುರ್ತಾ, ತುಂಬಾ ಚೆನ್ನಾಗಿದೆ. ಇದು ಬಂದು ಕ್ರೀಮ್ ಕಲರು, ಕ್ರೀಮ್ ಕಲರ್ಗೆ ಪಿಂಕ್ ಕಲರ್ ಹೂವ ಕೊಟ್ಟಿದ್ದಾರೆ, ಹಾಗೇನೆ ಎಂಬ್ರಾಯ್ಡರಿ ಕೂಡ ಇದೆ. ನಾನು ಆವಾಗಲೇ ನೋಡಿದ್ದೆ, ಸ್ವಲ್ಪ ನೋಡ್ಬಿಟ್ಟು ಹಾಗೆ ಇಟ್ಟಿದ್ದೆ, ಫುಲ್ ಓಪನ್ ಮಾಡಿರ್ಲಿಲ್ಲ. Pure cotton kurta, pure cotton kurta ತುಂಬಾ ಚೆನ್ನಾಗಿದೆ. ನಾನು ಈ ಬಾರಿ ಎಂ ಸೈಜ್ ಅನ್ನೇ ಆರ್ಡರ್ ಹಾಕಿದ್ದೆ. ಏನಕ್ಕೆ ಅಂತಂದ್ರೆ ಈ ಕುರ್ತಾ ನಾನು ಎಮ್ಮೆ ಹಾಕಿದ್ದೆ, ತೀರಾ ಶಾರ್ಟ್ ಬಂದ್ಬಿಟ್ಟಿತ್ತು. ಪಟಿಯಾಲ ಪ್ಯಾಂಟ್ ಮೇಲೆ ಹಾಕಿದ್ರು ಈ ಕುರ್ತಾ ತೀರಾ ಶಾರ್ಟ್ ಅಂತ ಅನ್ಸುತ್ತೆ. ನಾನು ಇವಾಗ ವೇರ್ ಮಾಡಿದೀನಿ ಅಲ್ವಾ ಈ ಕುರ್ತಾ, ಇದಕ್ಕೆ ಈ ಕಲರ್ ಪ್ಯಾಂಟು ಕೂಡ ಬಂದಿತ್ತು. ತೀರಾ ಶಾರ್ಟ್ ಇರೋದ್ರಿಂದ ನಾನು ಪಟಿಯಾಲ ಪ್ಯಾಂಟ್ ಮೇಲೆ ಹಾಕೊಳ್ತಾ ಇದ್ದೀನಿ. ಇದು ಬಂದು ಕಾಟನ್ ಕುರ್ತಾ ಆಗಿತ್ತು. ನೀರಿಗೆ ಹಾಕಿದ ತಕ್ಷಣ ತೀರಾ ಸಣ್ಣ ಆಯ್ತು ಅಥವಾ ನಾನು ನೋಡ್ಲಿಲ್ವೋ ಏನೋ ಗೊತ್ತಿಲ್ಲ. ಇದನ್ನು ಅಷ್ಟೇನೆ ಪ್ಯೂರ್ ಕಾಟನ್ ಕುರ್ತಾ, ಆದ್ರೆ ತುಂಬಾ ದೊಡ್ಡ ಸೈಜ್ ಇದೆ ಇದು, ಇಷ್ಟು ದೊಡ್ಡ ಇದೆ. ಪರವಾಗಿಲ್ಲ, ಅಲ್ಟ್ರೇಷನ್ ಮಾಡ್ಕೊಳ್ತೀನಿ. ಮತ್ತೆ ಎಸ್ ತರಿಸ್ಬಿಟ್ಟು ನೀರಿಗೆ ಹಾಕಿದ ತಕ್ಷಣ ತೀರಾ ಶಾರ್ಟ್ ಆದ್ರೆ ನನಗೆ ತುಂಬಾ ಬೇಜಾರಂತ ಅನ್ಸುತ್ತೆ. ನನ್ ಕುರ್ತಾಗಳೆಲ್ಲ ಸ್ವಲ್ಪ ಲಾಂಗ್ ಇರ್ಬೇಕು, ಈ ಹೊರಗಡೆ ಔಟ್ ಸೈಡ್ ಹಾಕೊಂಡು ಹೋಗ್ತೀನಿ ಅಂತಂದ್ರೆ ನನ್ಗೆ ತೀರಾ ಶಾರ್ಟ್ ಕುರ್ತಾ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇದ್ ಬಂದು ಸೈಡ್ ಕಟ್ಟೇನೆ. ನಾನು ಏನಂತ ಅನ್ಕೊಂಡಿದ್ದೆ ಅಂತಂದ್ರೆ ಅಂಬ್ರೆಲಾ ಅಂತ ಅನ್ಕೊಂಡಿದ್ದೆ, ಸೈಡ್ ಕಟ್ ಕುರ್ತಾನೆ. ಇಲ್ಲಿ ಮೇಲ್ಗಡೆ ಆಲಿಯಾ ಕಟ್ಟು, ಕೆಳಗಡೆ ಸೈಡ್ ಕಟ್ ಕೂಡ ಇದೆ. ಇದನ್ನ ಸ್ವಲ್ಪ ಜಾಸ್ತಿನೇ ಅಲ್ಟ್ರೇಷನ್ ಮಾಡ್ಕೊಳ್ಬೇಕು, ಪರವಾಗಿಲ್ಲ. ನನ್ನ ಹತ್ರ ಈ ಕಲರ್ ಲೆಗ್ಗಿನ್ಸ್ ಕೂಡ ಇದೆ ಹೊಸದು, ಹಾಗೇನೆ ದುಪಟ ಕೂಡ ಇದೆ. ಮತ್ತೆ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ತೀರಾ ಏನ್ ಲಾಂಗ್ ಇಲ್ಲ, ನೀರಿಗೆ ಹಾಕಿದ ತಕ್ಷಣ ಇನ್ನ ಸ್ವಲ್ಪ ಶಾರ್ಟ್ ಆಗ್ಬಹುದು.
ಇತ್ತೀಚೆಗೆ ಈ ನಾರ್ಮಲ್ ಅಂಗಡಿಗಳಲ್ಲಿ ಖರೀದಿ ಮಾಡೋದಕ್ಕೆ ಹೋದ್ರೂ ಪ್ಯೂರ್ ಕಾಟನ್ ಡ್ರೆಸ್ಗಳು ಸಿಗೋದಿಲ್ಲ. ಬರೀ ರೇಯಾನ್ ಬಟ್ಟೆಗಳು, ಇಲ್ಲ ಅಂತಂದ್ರೆ ಈ ಪಾಲಿಸ್ಟರ್ ಬಟ್ಟೆಗಳು ಅಂಥದ್ದೇ ಸಿಗೋದು. ಚೆನ್ನಾಗಿದೆ, ನನ್ಗಂತೂ ವರ್ತ್ ಅಂತ ಅನಿಸ್ತು. ಇದಕ್ಕೆ ನಾನು ಕೊಟ್ಟಿರೋದು 368 ರೂಪಾಯಿ. ಆದ್ರೆ ತೀರಾ ಅಗ್ಲ ಬಂದ್ಬಿಟ್ಟಿದೆ ಡ್ರೆಸ್, ಇಷ್ಟು ದೊಡ್ಡ ಇದೆ. ಅಲ್ಟ್ರೇಷನ್ ಮಾಡಿ ಇದನ್ನ ಒಂದು ಹಂತಕ್ಕೆ ತಂದ್ಬಿಟ್ಟು ಒಂದಿನ ಹಾಕೊಂಡಾಗ ತೋರಿಸ್ತೀನಿ ಈ ಡ್ರೆಸ್ ಅನ್ನ, ಆಯ್ತಾ?
ಆದಷ್ಟು ಬೇಗ ಆಲ್ಟ್ರೇಷನ್ ಮಾಡು. ಮತ್ತು ಒಂದು ಬರುವ ವರ್ಷ, ಹಾಂ, ಬರುವ ವರ್ಷ ಆಲ್ಟ್ರೇಷನ್ ಮಾಡುವ ಅಂತೆ.
ಇಲ್ಲ, ಅಲ್ಟ್ರೇಷನ್ ಮಾಡಿಬಿಟ್ಟು ನೀರಿಗೆ ಹಾಕ್ತೀನಿ.
ನೀರಿಗೆ ಹಾಕಿ ಆಲ್ಟ್ರೇಷನ್ ಮಾಡು.
ಸರಿ. ಈ ತರ ಡ್ರೆಸ್ಗಳು ಸೈಡ್ ಕಟ್ ಬರುತ್ತಲ್ವಾ, ಅನಾರ್ಕಲಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದಕ್ಕೆ ಸೈಡ್ ಕಟ್ ಇಟ್ಟಿರ್ತಾರೆ, ಹಾಗಾಗಿ ತೀರಾ ದೊಡ್ಡ ಇದೆ ಡ್ರೆಸ್ಸು ಅನ್ನೋ ತರ ಫೀಲ್ ಆಗತ್ತೆ ನಮ್ಗೆ. ಇದರ ಕೋಡನ್ನು ನಾನು ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಕಾಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಲೇಟ್ ಆದ್ರೂ ಕಾಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಚೆನ್ನಾಗಿದ್ಯಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನನ್ಗಂತೂ ಇಷ್ಟ ಆಯ್ತು. ಇನ್ನ 10:10 ಆಗ್ತಾ ಇದೆ ಸ್ನೇಹಿತರೆ, ನನ್ನ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.